ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ದುರ್ಗಾ ವಿಶ್ವಲೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಕಾರ್ತಿಕ ಮಾಸದಲ್ಲಿ ತುಳಸಿ ಹಬ್ಬವನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಹಾಗೆ ತುಳಸಿ ಹಬ್ಬಕ್ಕೆ ಇರುವಂತಹ ಶುಭ ಮುಹೂರ್ತಗಳು ಯಾವುದು, ಯಾವ ರೀತಿ ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ನಂತರ ದ್ವಾದಶಿಯಂದು ತುಳಸಿ ಹಬ್ಬ ಅಥವಾ ತುಳಸಿ ವಿವಾಹವನ್ನು ಆಚರಿಸಲಾಗುತ್ತದೆ. ಉದ್ವಾನ ದ್ವಾದಶಿ ಎಂದು ತುಳಸಿ ಪೂಜೆಗೆ ಇರುವಂತಹ, ತುಳಸಿ ವಿವಾಹಕ್ಕೆ ಇರುವಂತಹ ಶುಭ ಮುಹೂರ್ತಗಳನ್ನು ನೋಡೋಣ. ತುಳಸಿ ಹಬ್ಬವು, ತುಳಸಿಯ ಪೂಜೆಯು, ತುಳಸಿ ದಿವ್ಯ ಸಂಯೋಗ ಗೃಹಸ್ಥರಿಗೂ ಕೂಡ ಶುಭ ಮತ್ತು ಸಮೃದ್ಧಿಯನ್ನು ತರಲಿದೆ. ತುಳಸಿ ವಿವಾಹ 2025 ಯಾವಾಗ ಆಚರಿಸಬೇಕು? 2025ರ ತುಳಸಿ ವಿವಾಹವನ್ನು ನವೆಂಬರ್ 2 ಭಾನುವಾರದಂದು ಆಚರಿಸಲಾಗುವುದು. ಇದಕ್ಕೆ ಇರುವಂಥ ಶುಭ ಮುಹೂರ್ತಗಳು ಬೆಳಿಗ್ಗೆ 9ರಿಂದ 11:30ರವರೆಗೆ. ದಿನಾಂಕ 2 ನವೆಂಬರ್ 2, 2025ರ ಭಾನುವಾರ ಶುಭ ಮುಹೂರ್ತಗಳು ಬೆಳಿಗ್ಗೆ 9 ಗಂಟೆಯಿಂದ 11:30ರವರೆಗೂ ಕೂಡ ಮಾಡ್ಬೋದು. ಸಂಜೆ ಮಾಡ್ತೀನಿ ಅಂತ ಅಂದರೆ ಸಂಜೆ 5 ಗಂಟೆಯಿಂದ 7:30ರವರೆಗೂ ಕೂಡ ತುಳಸಿ ಹಬ್ಬವನ್ನು ಆಚರಿಸಬಹುದು. ಎರಡು ಶುಭ ಮುಹೂರ್ತಗಳು ಇದೆ. ತಿಥಿ ಬಂದು ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ಸಂಜೆ ಅಥವಾ ಮಧ್ಯಾಹ್ನ ಸಮಯದಲ್ಲಿ ತುಳಸಿ ಪೂಜೆ ಮಾಡುವುದು ತುಳಸಿ ಹಬ್ಬದ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಅನ್ನೋದಾದರೆ, ಯಾವಾಗ ಭಾನುವಾರ ನವೆಂಬರ್ 2, 2025 ಬೆಳಿಗ್ಗೆ 7:30ರಿಂದ ಪ್ರಾರಂಭ ಆಗಿ ಮುಂದಿನ ದಿನ ಬೆಳಿಗ್ಗೆ 5:07ಕ್ಕೆ ಮುಕ್ತಾಯವಾಗುತ್ತದೆ. ತುಳಸಿ ಹಬ್ಬದ ತಿಥಿ ಬಂದು. ಸಾಂಪ್ರದಾಯಿಕವಾಗಿ ತುಳಸಿ ಹಬ್ಬವನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು ಅಂದರೆ, ಅದಕ್ಕೆ ಏನೆಲ್ಲ ರೆಡಿ ಮಾಡ್ಕೋಬೇಕು ಅಂದರೆ, ನೆಲ್ಲಿಕಾಯಿ ದೀಪ ರೆಡಿ ಮಾಡ್ಕೋಬೇಕು, ನವಿಲುಗರಿ, ಕಳಸ, ಆರತಿ, ಕೆಂಪಾರತಿ, ಮಡ್ಲಕ್ಕಿ, ನೆಲ್ಲಿಕಾಯಿ ಗಿಡ, ಹೂವು, ಪ್ರಸಾದ, ಎಲೆ ಅಡಿಕೆ, ಬಾಳೆಹಣ್ಣು ಇವೆಲ್ಲನೂ ನಾವು ರೆಡಿ ಮಾಡ್ಕೋಬೇಕಾಗುತ್ತೆ. ತುಳಸಿ ಹಬ್ಬ ಮಾಡೋದಕ್ಕೆ ಮೊದಲೇ ಕುಲದೇವರಿಗೆ, ಗಣೇಶನಿಗೆ ಪೂಜೆ ಮಾಡಿ ಸಂಕಲ್ಪ ಕೂಡ ಮಾಡ್ಕೋಬೇಕಾಗುತ್ತೆ. ತುಳಸಿ ಹಬ್ಬದ ದಿನ ಬೆಳಿಗ್ಗೆ ನಾವು ಮಾಡಬೇಕಾದ ಕೆಲಸ ಏನಂದರೆ, ತುಳಸಿ ಕಟ್ಟೆ ಇರುತ್ತೆ, ತುಳಸಿ ಮನೆಯಿಂದ ಹೊರಗಡೆನೇ ಇರುತ್ತೆ. ಆವಾಗ ತುಳಸಿ ಕಟ್ಟೆನ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ ಅರಿಶಿಣದ ನೀರು, ಗೋಮೂತ್ರ ಎಲ್ಲವನ್ನು ಹಾಕಿ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ತುಳಸಿ ಕಟ್ಟೆಗೆ ಬಣ್ಣ ಕೂಡ ಹೊಡಿತಾರೆ, ಪೇಂಟ್ ಕೂಡ ಹಚ್ತಾರೆ. ಹಾಗೆ ಹೊಡಿದೇನೂ ಕೂಡ ಬಣ್ಣ ಹಾಕ್ದೇನೆ ಕೂಡ ಮಾಡ್ಬೋದು. ಅರಿಶಿಣದಿಂದ ಚೆನ್ನಾಗಿ ತುಳಸಿ ಕಟ್ಟೆನೆಲ್ಲ ಕ್ಲೀನಾಗಿ ಅರಿಶಿಣ ಎಲ್ಲ ಹಚ್ಚಿ ಆಮೇಲೆ ಕುಂಕುಮನ ಹಚ್ಕೋಬೇಕು. ತುಳಸಿ ಗಿಡದ ಎಲೆಗಳನ್ನೆಲ್ಲ ನೀಟಾಗಿ ತೊಳ್ಕೊಂಡು ಎಲೆಗಳಿಗೂ ಕೂಡ ಅರಿಶಿಣ ಕುಂಕುಮ, ಹಾಗೆ ತುಳಸಿ ಕಾಂಡಕ್ಕೂ ಕೂಡ ಅರಿಶಿಣ ಕುಂಕುಮನ ಇಟ್ಟು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಗೆಜ್ಜೆ ವಸ್ತ್ರ ಅಂತೂ ತುಳಸಿ ಹಬ್ಬದಲ್ಲಿ ಬಳಸಲೇಬೇಕು. ಹಾಗೆ ಹೂವನ್ನೆಲ್ಲನೂ ಎಷ್ಟು ಹೂವು ಹಾಕಿ ಅಲಂಕಾರ ಮಾಡ್ತೀರೋ ಅಷ್ಟು ಒಳ್ಳೆಯದು. ತುಳಸಿಗೆ ಸೀರೆ ಕೂಡ ಉಡಿಸ್ಬೋದು, ಬ್ಲೌಸ್ ಪೀಸಲ್ಲಿ ಕೂಡ ಸೀರೆ ಉಡಿಸ್ಬೋದು. ಹಾಗೆ ನಮ್ಮಲ್ಲಿರುವಂಥ ಒಡವೆಗಳನ್ನೆಲ್ಲ ಹಾಕಿ ಅಲಂಕಾರ ಕೂಡ ಮಾಡ್ಬೋದು. ಆ ದಿನ ತುಳಸಿ ಕಟ್ಟೆ ಮುಂದೆ ರಂಗೋಲಿ ಕೂಡ ಹಾಕ್ಬೋದು. ದೀಪಗಳು ಎಷ್ಟು ದೀಪ ಹಚ್ತೀವೋ ಅಷ್ಟು ಒಳ್ಳೆಯದು. ತುಳಸಿ ಹಬ್ಬದ ದಿನ ಎಷ್ಟೊಂದು ದೀಪ ಹಚ್ಕೋಬೋದು. ಮಣ್ಣಿನ ದೀಪ ಕೂಡ ಹಚ್ಬೋದು, ನೆಲ್ಲಿಕಾಯಿ ದೀಪ ಕೂಡ ಹಚ್ಬೋದು. ಹಾಗೆ ತುಳಸಿಗೆ ಮಡ್ಲಕ್ಕಿ ಕೂಡ ಇಡ್ಬೋದು.
ಮಡ್ಲಕ್ಕಿ, ಪ್ರಸಾದ, ಹಣ್ಣು, ಹಂಪಲು ಎಲ್ಲವನ್ನು ಇಟ್ಟು ಪೂಜೆ ಮಾಡ್ಬೋದು. ಹಾಗೆ ತುಳಸಿ ಹಬ್ಬವನ್ನು ಎರಡನೇ ದೀಪಾವಳಿ ಅಂತಲೂ ಕೂಡ ಕರೀತಾರೆ. ದೀಪಗಳನ್ನು ಹಚ್ಚಿ ಅಲಂಕಾರ ಮಾಡಿಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಆದಷ್ಟು ರಂಗೋಲಿ ಬಿಟ್ಟು ರಂಗೋಲಿಗೆ ಕಲರನ್ನು ಹಾಕ್ಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ಹಬ್ಬ ಎಲ್ಲ ಆಚರಣೆ ಆದಮೇಲೆ ಮೊದಲು ಗಣೇಶನಿಗೆ ಪೂಜೆ ಮಾಡ್ಕೋಬೇಕು. ಗಣೇಶಂದು ವಿಗ್ರಹ ಇಲ್ಲ ಅಂತ ಅಂದರೆ ಸಗಣಿ ಹಾಗೂ ಗರಿಕೆಯಿಂದ ಗಣೇಶನ ತಯಾರಿಸಿ ಗಣೇಶನಿಗೂ ಮೊದಲೇ ಪೂಜೆ, ನಂತರ ತುಳಸಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಈ ದಿನ ಒಂದು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟರೆ ತುಂಬಾ ಒಳ್ಳೆಯದು. ಅರಿಶಿನ ಕುಂಕುಮ, ಅಕ್ಷಿಗಂಧ, ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು ಏನಾದರೂ ಪ್ರಸಾದಕ್ಕೆ ನೈವೇದ್ಯಕ್ಕೆ ತುಳಸಿಗೆ ಅಂತ ಮಾಡಿರ್ತೀವಲ್ಲ, ಪ್ರಸಾದ ಆದರೂ ಸ್ವೀಟ್ ಆದರೂ ಕೊಟ್ಟು ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು, ಯಾರಾದರೂ ಹಿರಿ ಮುತ್ತೈದೆ ಅಂತ ಇದ್ದರೆ ಅವರ ಆಶೀರ್ವಾದ ಕೂಡ ಪಡ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದು. ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಕೆಂಪಾರತಿ ಮಾಡಿ ತುಳಸಿಗೆ ಆರತಿ ಮಾಡೋದು ತುಂಬಾ ಇಂಪಾರ್ಟೆಂಟು. ಇದಾಗಿತ್ತು ಫ್ರೆಂಡ್ಸ್ ತುಳಸಿ ಹಬ್ಬದ ವಿಶೇಷ ಮಾಹಿತಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.